ಈ ತಾಯಿ ಇಲ್ಲಿ ಬರುವಾಗ oxygen ಇಂದ ಕೂತಿದ್ರು ಕೇಳಿ. ಮತ್ತೆ ಎರಡನೇ patient oxygen ಇಂದ ಕೂತಿದ್ರು. ಇವಾಗ oxygen ತೆಗೆದು ಕೂತಿದ್ದೇವೆ ಯೇಸು ನಾಮದಲ್ಲಿ. Hallelujah. Oxygen ಇಂದ ಆಟೋದಿಂದ ಬಂದಿದ್ರು. ಎಷ್ಟು ತಿಂಗಳಿಂದ oxygen ಇತ್ತು? ಎಷ್ಟು ತಿಂಗಳಿಂದ ಈ ಪ್ರಾಬ್ಲಮ್ ಇತ್ತು ಅವರಿಗೆ?
ನಮ್ಮ ತಾಯಿಯವ್ರಿಗೆ 1 ವರ್ಷದಿಂದ ಪ್ರಾಬ್ಲಮ್ ಅದ ರೀ.
1 ವರ್ಷದಿಂದ ಪ್ರಾಬ್ಲಮ್ ಅದ.
ಹಾ ರೀ, ಈಗ.
ಆದ್ರೆ ಇಲ್ಲಿ ಉಪವಾಸದ ಅಂತ ಕೇಳ್ಕೊಂಡು ಬಂದಿದ್ರಿ ಈ ಜಾಗದಲ್ಲಿ. ದೇವರ ಆತ್ಮ ತಿಳಿಸ್ತದೆ ಕೇಳಿ. ನಾ ಹೇಳಿದೆ, ಇಲ್ಲಿ ಯಾರ್ಯಾರಿಗೆ lens problem, oxygen problem ಯಾರ್ಯಾರಿಗಿದೆಯೋ ಈ ಸ್ಥಳದಲ್ಲಿ ಬಿಡುಗಡೆ ಆಗ್ತದೆ ಅಂತ ಹೇಳಿದೀವಿ. Hallelujah.
Hallelujah.
ಆದ್ರೆ ಇವತ್ತು ಆ ಮಗಳು ಏನ್ ಅನಿಸ್ತಾ ಇದೆ ಇವಾಗ? ಏನ್ ಅನಿಸ್ತಾ ಇದೆ? ಕರೆ ಹೇಳಿ, ಹೇಳಿ, ಹೇಳಿ.
ಬಾತ್ರೂಮ್ದಾಗ ಅಟ್ಯಾಚ್ ಬಾತ್ರೂಮ್ದಾಗ ಅದು ಹಾಕೊಂಡೆ ಓಡಾಡ್ತೀರಿ.
ಹಾ, ಹಾ. ಆಮೇನ್. ಚಪ್ಪಾಳೆ ತಟ್ಟುತ್ತಾ ಇಲ್ಲಿ ಬಂಧನಗಳು ಮುರಿಯಲ್ಪಡ್ತಾ ಇದ್ದಾವೆ. Hallelujah.
Hallelujah.
Oxygen ಇಂದ ಇಟ್ಕೊಂಡು ಬಾತ್ರೂಮ್ ಅಲ್ಲಿ ಹೋಗ್ಬೇಕಾಗಿತ್ತು 1 ವರ್ಷದಿಂದ. ಇದನ್ನ ಇವ್ರ ಜೊತೆಯಾಗಿತ್ತು. ಪ್ರಿಯ ದೇವ ಜನರೇ, ಸಾಕ್ಷಿ ಹೇಳ್ತಾ ಇದ್ದಾರೆ, ಇದು oxygen ಇಟ್ಕೊಂಡು ಬಂದಿದ್ರು. ಆದ್ರೆ ಇವತ್ತು ಏಸು ಕ್ರಿಸ್ತನ ಹೆಸರು ಮೇಲೆ ಈ oxygen ತೆಗೆಯಲ್ಪಟ್ಟಿದೆ.
Hallelujah.
Hallelujah. ಯಾರು ಮಾಡ್ತಾರೆ ಅದ್ಭುತ? ಡಾಕ್ಟರ್ಗಳು oxygen ತೆಗಿಬೇಡ್ರಿ ಅಂತ ಹೇಳ್ತಾರೆ, ತೆಗೆದ್ರೆ ಜೀವಕ್ಕೆ ಅಪಾಯ ಅಂತಾರೆ. ಆದ್ರೆ ನಾವು ಯಾರಿಗೂ ಅಂಜಲಾರದೆ oxygen ತೆಗೆದು ತೋರಿಸ್ತಾ ಇದೀವಿ. ಯಾಕಂದ್ರೆ ನಮ್ಮ ಜೊತೆ ಜಿಂದಾ ಖುದಾ high. Hallelujah.
Hallelujah.
Hallelujah. ಇವಾಗ ಹೆಂಗೆ ಫೀಲ್ ಅನಿಸ್ತಾ ಇದೆ ನಿನ್ ಜೀವಿತ? ಇಲ್ಲಿ ಬಂದ್ ಕುಂತ ಹೆಂಗ್ ಅನಿಸ್ತಾ ಇತ್ತು ನಿನಗ?
ಬಂದ್ ಕುಂತಿನ ಒಳಗ್ ದಡ ದಡ ಅಂತಿತ್ತು.
ದಡದಡ ಅಂತ ಇತ್ತು. ಹಾ.
ಈಗ ಜರ ಸಮಾಧಾನ.
ಆಮೇನ್. ಚಪ್ಪಾಳೆ ತಟ್ಟುತ್ತಾ ದೇವರ ನಾಮ ಸ್ತೋತ್ರವಾಗಲಿ. ವಿಶ್ವಾಸದಿಂದ ಈ ತಾಯಿನ ಮುಟ್ಟು ದೇವರೇ. ಈ ಮಗಳ ಮೇಲೆ ಇರುವಂತ ಲೆನ್ಸ್ ಪ್ರಾಬ್ಲಮ್ ಇದ್ದಿರುವಾಗ ಎಲ್ಲ ಈಗಲೇ ಬಿಡುಗಡೆ ಆತ್ಮಲ್ಲಿ ತುಂಬಿಸುತ್ತದೆ. ಮಹಿಮೆಯ ಬಲ, ಅದ್ಭುತವಾದ ಬಲ, ಕರ್ತನ ಕೃಪೆಯ ಬಲ ತುಂಬಿಸುತ್ತದೆ. ಪವಿತ್ರಾತ್ಮ ವಿಶ್ವಾಸದಿಂದ ಬ್ಲೆಸ್ ಮಾಡ್ತಾನೆ. ಓಕೆ, ಚಪ್ಪಾಳೆ ತಟ್ಟುತ್ತಾ ಸಂತೋಷದಿಂದ ಇದು ದೇವರು ಮಾಡುವ ಮಿರಾಕಲ್ಗಳು. ಹಲ್ಲೆಲೂಯಾ. ಯಾರು ಮಾಡ್ತಾ ಇದ್ದಾರೆ?
ಯೇಸು.
ಯೇಸು.